ಫ್ರೆಂಡ್ಸ್, ಮತ್ತೆ ಸ್ವಾಗತ. ನೋಡಿ, ಇವತ್ತು ತೀರ್ಥಹಳ್ಳಿ ಕೊಪ್ಪ ಹೈವೇ, ತೀರ್ಥಹಳ್ಳಿ ಕೊಪ್ಪ ಹೈವೇಯಿಂದ ಒಂದು ನಾಲ್ಕು ಕಿಲೋಮೀಟ್ರು ಮುಂದೆ. ಸೊ ಇದೊಂದು ತೋಟ ನಿಮಗೆ ತೋರಿಸ್ಲಿಕ್ಕೆ ಅಂತ ಬಂದಿದ್ದೀನಿ. ಇದು ಒಂದು ಎಕರೆ ನಾಲ್ಕು ಗುಂಟೆ ಪಕ್ಕ ರೆಕಾರ್ಡ್ರು ಅಂತ, ಒಟ್ಟು ಐದು ಎಕರೆ ಕೃಷಿ ಭೂಮಿ. ಇದರಲ್ಲಿ ಅಡಿಕೆ, ಕಾಫಿ ಹಾಗೂ ಮೆಣಸು, ತುಂಬ ಚೆನ್ನಾಗಿರುವಂಥ ಮೆಣಸು ನೀವು ಕಾಣ್ಬೋದು ವಿಡಿಯೋದಲ್ಲಿ. ಇದರ ಇನ್ನು ಹೆಚ್ಚಿನ ಮಾಹಿತಿ ಅಂತಂದರೆ ನೋಡಿ, ಇಲ್ಲಿ ತೋಟದ ಇರಿಗೇಷನ್ಗೆ ಈ ಥರದೊಂದು ಕೆರೆ ಇದೆ. ಮೋಟ್ರು, ಕರೆಂಟ್ ಮೋಟ್ರಿಂದ ನಿಮಗೆ ಎಲ್ಲ ಅಂಡರ್ಗ್ರೌಂಡ್ ಪೈಪ್ ಲೈನ್ ಹಾಕಿ ಇರಿಗೇಷನ್ ಮಾಡ್ತಾರೆ. ಒಂದು ಹಳೆಯದಾಗಿ ಮನೆ, ಹಳೆಯ ಮನೆ ಇದೆ, ಅದು ವಾಸಕ್ಕೆ ಯೋಗ್ಯ ಇಲ್ಲ, ಮತ್ತು ರೀಬಿಲ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೀವು ಮೊದಲೇ ನೋಡಿದ ಹಾಗೆ ಒಂದು ಹದಿನೈದು ತೆಂಗಿನ ಮರಗಳಿದ್ದಾವೆ. ಫಸ್ಲಿಗೆ ಬರ್ತಾ ಇರುವಂತಹ ತೆಂಗಿನ ಮರಗಳು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು ಆಗಲೇ ಹೇಳಿದ ಒಂದು ಮನೆ, ಹಳೆಯ ಮನೆ. ನೀವು ಮಣ್ಣಿನ ಗುಣಮಟ್ಟ ನೋಡೋದಾದರೆ ಈ ಥರ ಗ್ರಾವೆಲ್, ಕೆಂಪು dark red soil, dark dark red soil. ಇದು ಅಡಿಕೆ ತೋಟಕ್ಕೆ ತುಂಬ ಒಳ್ಳೆ ಮಣ್ಣು. ಹೊಸದಾಗಿ ನಾನ್ನೂರು ಗಿಡ ಅಡಿಕೆ ಹಾಕಿದ್ದಾರೆ, ಪ್ಲಸ್ ಒಂದು ಸಾವಿರದ ನಾನ್ನೂರು ಅಡಿಕೆ ಗಿಡ ಇದೆ. ಅದರಲ್ಲಿ ತೋರಿಸಿದ ಕೆರೆ ನೋಡಿ, ಈ ಭಾಗದಲ್ಲಿ ನೋಡಿದ್ರೆ ಈ ಥರ ಇದೆ. ಒಂದು ಸೈಡಿಗೆ ಕಲ್ಕಟ್ಟಿನ ರಿವಿಟ್ಮೆಂಟ್ ಇದೆ. ಹಾಗೆಯೇ ಈ ಭಾಗದಲ್ಲಿ ನಾನ್ನೂರು ಅಡಿಕೆ ಸಸಿ ಇದೆ. ಇದು ಮತ್ತು General Property, ಜನರಲ್ ಸ್ವತ್ತು. ಇದರಲ್ಲಿ ಸಬ್ ಕ್ರಾಪ್ ಅಂತ ಹೇಳಿ ನಿಮಗೆ ಏಲಕ್ಕಿ, ಲವಂಗ, ಜಾಯಿಕಾಯಿ ಈ ಮೂರು ಕೂಡ ಉಪಬೆಳೆಗಳಾಗಿ ಅವರು ತೆಗಿತಾ ಇದ್ದಾರೆ. ಅದರದ್ದು ಕ್ರಾಪ್ ಡೀಟೇಲ್ಸ್ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಓಕೆ, ತಿಳ್ಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಡಿಕೆ ಒಂದು ವಾರ್ಷಿಕವಾಗಿ ಐದು ಕ್ವಿಂಟಾಲು, ಮೆಣಸು ಒಂದು ಎರಡು ಕ್ವಿಂಟಾಲು, ಸ್ವಲ್ಪ ಹೆಚ್ಚು ಕಮ್ಮಿ. ಮನೆಗಾಗುವಷ್ಟು ಕಾಫಿ ಇದೆ. ಇನ್ನೂ ತುಂಬ ಇಂಪ್ರೂವ್ ಮಾಡಬಹುದು ಈ ತೋಟ, ತುಂಬ ಚೆನ್ನಾಗಿದೆ, ಬೇಕಾದಷ್ಟು ನೀರಿದೆ.
ಇನ್ನು ಆ ಮನೆ ಪಕ್ಕದಲ್ಲೇ ಒಂದು ಬಾವಿ ಕೂಡ ಇತ್ತು, ನೋಡಿದೆ, ಮುಚ್ಚಿ ಹೋಗಿದೆ. ಬೇಕಾದರೆ ಅದನ್ನು ಸಹ ಕ್ಲೀನ್ ಮಾಡಿಸ್ಕೊಂಡ್ರೆ ನೀರು ತುಂಬುತ್ತೆ. ಸೊ ಎಲ್ಲ ಹೆಚ್ಚಿನ ಡೀಟೇಲ್ಸಿಗೆ ನೀವು ನೇರವಾಗಿ ದಯವಿಟ್ಟು ಫೋನ್ ಮಾಡ್ಬೋದು, ಇಮೇಲ್ ಕೂಡ ಮಾಡ್ಬೋದು. ಕೆಲವು ಟೈಮು ಫೋನ್ ಕನೆಕ್ಟ್ ಆಗೋದಿಲ್ಲ ಅಂತ ಹೇಳ್ತೀರಿ, ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿದ್ರೆ ವಾಟ್ಸಪ್ ಕಾಲ್ ಎನಿ ಟೈಮ್ ಚಾಲ್ತಿಯಲ್ಲಿರುತ್ತೆ. ಇಲ್ಲಾಂದರೆ ಮೆಸೇಜ್ ಹಾಕಿದ್ರೆ ಮತ್ತೆ ನೋಡಿ ರಿಪ್ಲೈ ಮಾಡ್ತೀನಿ. ಸೊ ಇದರ ಇನ್ನೊಂದು ಡೀಟೇಲ್ ಅದೇ, ನಾನು ತೀರ್ಥಹಳ್ಳಿ ಕೊಪ್ಪ ಹೈವೇ ಅಂತ ಹೇಳಿದೆ. ಗಡಿಕಲ್, ತೀರ್ಥಹಳ್ಳಿ ಕೊಪ್ಪ ಹೈವೇನಲ್ಲಿ ಗಡಿಕಲ್ ಅಂತ ಇದೆ. ಸೊ ಆ ಗಡಿಕಲ್ಲಿಂದ ನಾಲ್ಕು ಕಿಲೋಮೀಟ್ರ್. ಸೊ ಇಷ್ಟು ಇದರ ನಮಗೆ ತಿಳಿದ ಮಾಹಿತಿ. ಇನ್ನು ಹೆಚ್ಚಿನ ಡೀಟೇಲ್ಸಿಗೆ ನೇರವಾಗಿ ಫೋನ್ ಮಾಡಿ. Thank you for watching.